ಇಸ್ರೇಲ್ ಮತ್ತೆ ಭಾರತ ಎರಡರಲ್ಲೂ ಬುಲ್ಡೋಸರ್ಗಳು ರಾಷ್ಟ್ರೀಯ ಶಕ್ತಿಯ ಸಾಧನಗಳಾಗಿ ಅಬ್ಬರಿಸ್ತಾ ಇವೆ. ಅಪರಾಧಿಗಳು ಅಂತ ಬಿಂಬಿಸಿ ತಮಗಾಗದವರ ಮನೆಗಳನ್ನ ಧ್ವಂಸ ಮಾಡೋದು ನಡೆದಿದೆ. ಆಕ್ರಮಿತ ಪ್ಯಾಲೆಸ್ತೀನ್ ಪ್ರದೇಶಗಳಲ್ಲಿ ಇಸ್ರೇಲ್ ಸಾಮೂಹಿಕ ಶಿಕ್ಷೆ ಒಂದು ರೂಪವಾಗಿ ಪ್ಯಾಲೆಸ್ತೀನಿಯರ ಮನೆಗಳನ್ನ ಕೆಡುತ್ತಾನೆ ಬಂದಿದೆ. ಆರೋಪಿ ವ್ಯಕ್ತಿಗಳ ಕುಟುಂಬಗಳನ್ನ ಗುರಿಯಾಗಿಸಿಕೊಳ್ಳಲಾಗ್ತಾ ಇದೆ. ಇದು ಅಂತಾರಾಷ್ಟ್ರೀಯ ಕಾನೂನನ್ನ ಉಲ್ಲಂಘಿಸುವಂತಹ ಶಿಕ್ಷಾರ್ಹ ಧ್ವಂಸ ಅಂತ ಪರಿಣಿತರು ಮತ್ತೆ ಮಾನವ ಹಕ್ಕುಗಳ ವೀಕ್ಷಕರು ಹೇಳ್ತಾರೆ. ಯಾವುದೇ ವ್ಯಕ್ತಿಯನ್ನ ವೈಯಕ್ತಿಕವಾಗಿ ಮಾಡಿದಂತಹ ಅಪರಾಧಕ್ಕೆ ಶಿಕ್ಷೆಗೆ ಒಳಪಡಿಸಲಾಗದು ಅಂತ 4ನೇ ಜಿನಿವಾ ಸಮಾವೇಶದ 33ನೇ ವಿಧಿ ಹೇಳುತ್ತೆ. ಅದರ ಪ್ರಕಾರ ಸಾಮೂಹಿಕ ದಂಡನೆ, ಬೆದರಿಕೆ ಅಂತ ಎಲ್ಲಾ ಕ್ರಮಗಳನ್ನ ನಿಷೇಧ ಮಾಡಲಾಗಿದೆ. ಲೂಟಿ, ವ್ಯಕ್ತಿಗಳು ಮತ್ತೆ ಅವರ ಆಸ್ತಿಯ ಮೇಲೆ ಪ್ರತಿಕಾರವನ್ನ ತೀರಿಸಿಕೊಳ್ಳೋದನ್ನ ನಿಷೇಧ ಮಾಡಲಾಗಿದೆ. ಭಾರತದಲ್ಲಿ ಬಿಜೆಪಿ ಸರ್ಕಾರ ಇರುವಂತಹ ರಾಜ್ಯಗಳಲ್ಲಿ ಕಳೆದ 5 ವರ್ಷಗಳಲ್ಲಿ ಇದೇ ರೀತಿಯ ಶಿಕ್ಷೆ, ಧ್ವಂಸದ ಮಾದರಿಯನ್ನ ನಾವು ನೋಡ್ತಾ ಇದ್ದೀವಿ. ಅಪರಾಧಿಗಳು ಅಂತ ಆರೋಪಿಸಿ ಬಿಂಬಿಸಿ ಮುಸ್ಲಿಮರ ಮನೆಗಳನ್ನ ಮತ್ತೆ ಅವರ ಆಸ್ತಿಗಳನ್ನ ಧ್ವಂಸಗೊಳಿಸಲಾಗಿದೆ. ಸುಪ್ರೀಂ ಕೋರ್ಟ್ ನಿಷೇಧಗಳ ನಂತರವೂ ಕೂಡ ಈ ಒಂದು ಪದ್ಧತಿ ಮುಂದುವರೆದಿದೆ. ಸರ್ಕಾರಗಳು ನಿರ್ಭಯವಾಗಿ ತಮ್ಮ ಅಧಿಕಾರವನ್ನ ಬಳಸ್ತಾ ಇರೋದಕ್ಕೆ ಇದು ಉದಾಹರಣೆಯಾಗಿದೆ. ಈ ಬಗ್ಗೆ ಹಿರಿಯ ಸಾಮಾಜಿಕ ಚಿಂತಕ, ಮಾನವ ಹಕ್ಕು ಹೋರಾಟಗಾರ ಹಾಗೆ ಮಾಜಿ IAS ಅಧಿಕಾರಿ ಹರ್ಷ್ ಮಂದರ್ ಅವರು ಆರ್ಟಿಕಲ್ 14 ವೆಬ್ಸೈಟ್ ನಲ್ಲಿ ವಿಶ್ಲೇಷಣೆಯೊಂದನ್ನ ಮಾಡಿದ್ದಾರೆ. ಮೋದಿ ಸರ್ಕಾರದ ಕಾರ್ಯವೈಖರಿ ಮತ್ತೆ ಇಸ್ರೇಲ್ ಪ್ಯಾಲೆಸ್ತೀನ್ ನಲ್ಲಿ ವರ್ತಿಸ್ತಾ ಇರುವಂತಹ ರೀತಿ ಎರಡರ ನಡುವೆ ವಿಲಕ್ಷಣ ಹೋಲಿಕೆ ಇದೆ ಅಂತ ನವದೆಹಲಿಯ ಸೆಂಟರ್ ಫಾರ್ ಪಾಲಿಸಿ ರಿಸರ್ಚ್ ನ ಹಿರಿಯ ಸಂಶೋಧನಾ ಸಹವರ್ತಿ ಅಂಶುಮನ್ ಚೌಧರಿ ಅವರು 2022ರಲ್ಲೇ ಹೇಳಿದ್ರು. ಪ್ಯಾಲೆಸ್ತೀನಿಯನ್ರನ್ನ ಶಿಕ್ಷಿಸೋದಿಕ್ಕೆ ಇಸ್ರೇಲ್ ಬುಲ್ಡೋಸರ್ಗಳನ್ನ ಬಳಸಿದ ಹಾಗೇನೆ ಭಾರತದ ಸರ್ಕಾರ ವಿರೋಧಿಸುವ ಅಥವಾ ಪ್ರತಿಭಟಿಸುವಂತ ಮುಸ್ಲಿಮರ ವಿರುದ್ಧ ಬುಲ್ಡೋಸರ್ಗಳನ್ನ ಬಳಸುತ್ತೆ ಅಂತ ಹೇಳಿದ್ರು. ಧ್ವಂಸಗಳು ಪ್ರಜಾಪ್ರಭುತ್ವ ಸಂಸ್ಥೆಗಳಲ್ಲಿನ ರಚನಾತ್ಮಕ ದೌರ್ಬಲ್ಯಗಳನ್ನ ಬಯಲು ಮಾಡುತ್ತವೆ ಅಂತ ಅವ್ರು ಹೇಳ್ತಾರೆ. ಭಾರತದಲ್ಲಿ ಹಿಂದುತ್ವ ಮತ್ತೆ ಇಸ್ರೇಲ್ನಲ್ಲಿ ಜಿಯೋನಿಸಂ ಎರಡು ಕ್ರಮವಾಗಿ ಹಿಂದೂ ಮತ್ತೆ ಯಹೂದಿ ಅನ್ನುವಂತಹ ಬಹುಸಂಖ್ಯಾತ ರಾಷ್ಟ್ರಗಳನ್ನ ಸ್ಥಾಪಿಸೋದಕ್ಕೆ ಪ್ರಯತ್ನ ಪಡ್ತವೆ. ಅದೇ ಸಮಯದಲ್ಲಿ ಅಲ್ಪಸಂಖ್ಯಾತರನ್ನ ರಾಷ್ಟ್ರೀಯ ಏಕರೂಪತೆಗೆ ಬೆದರಿಕೆ ಅಂತ ಅವು ನೋಡ್ತವೆ. ಅವೆರಡು ಸರ್ಕಾರಗಳು ಬಹುಸಂಖ್ಯಾತರು ಬಲಿಪಶುಗಳಾಗಿದ್ದಾರೆ ಅಂತ ಬಿಂಬಿಸ್ತವೆ ಮತ್ತೆ ಅದನ್ನ ಮುಂದಿಟ್ಕೊಂಡು ದಮನವನ್ನ ಸಮರ್ಥಿಸುತ್ತವೆ. ಅವು ಅಲ್ಪಸಂಖ್ಯಾತರಿಗೆ ಸಮಾನ ಪೌರತ್ವ ಹಕ್ಕುಗಳನ್ನ ನಿರಾಕರಿಸುತ್ತವೆ. ಅಲ್ಪಸಂಖ್ಯಾತರನ್ನ ಹೊರಗಿಡೋದ್ರ ಕಡೆಗೆ ಅವೆರಡರ ಹೆಚ್ಚಿನ ಗಮನ ಇದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ. ಸರ್ಕಾರವನ್ನ ಟೀಕೆ ಮಾಡೋದನ್ನ ಹಿಂದುತ್ವ ವಿರೋಧಿ ಅಥವಾ ಯಹೂದಿಯ ವಿರೋಧಿ ಅಂತ ಲೇಬಲ್ ಮಾಡ್ಲಾಗತ್ತೆ. ಅವೆರಡು ರಾಷ್ಟ್ರೀಯ ಭದ್ರತೆಗೆ ಅಲ್ಪಸಂಖ್ಯಾತರು ಬೆದರಿಕೆ ಅಂತ ಬಿಂಬಿಸುತ್ತವೆ. ಇಸ್ರೇಲ್ನಲ್ಲಿ ಆರೋಪಿಗಳು ಅಂತ ಹೇಳಲಾಗುವಂತಹ ಪ್ಯಾಲೆಸ್ತೀನಿಯನ್ರ ಮನೆಗಳನ್ನ ಕೆಡವಲಾಗುತ್ತೆ. ಭಾರತದಲ್ಲಿ ಅಪರಾಧಗಳು, ಪ್ರತಿಭಟನೆಗಳು ಅಥವಾ ಗೋ ಹತ್ಯೆಗೆ ಸಂಬಂಧಪಟ್ಟಂತಹ ಘಟನೆಗಳ ಆರೋಪದ ಮೇಲೆ ಮುಸ್ಲಿಮರ ಕುಟುಂಬಗಳ ವಿರುದ್ಧ ಇಂಥದೇ ಬುಲ್ಡೋಸರ್ ಕಾರ್ಯಾಚರಣೆ ನಡೆಯುತ್ತೆ.
ಇಸ್ರೇಲ್ನಲ್ಲಿ ಇಂಥ ಧ್ವಂಸ ನಡೆಸುವಾಗ ಕೆಲವೇ ಗಂಟೆಗಳ ಮೊದಲು ಸೂಚನೆಯನ್ನ ಕೊಡಲಾಗುತ್ತೆ. ಇದರಿಂದಾಗಿ ಬಲಿಪಶುಗಳು ಯಾವುದೇ ಕಾನೂನು ಹೋರಾಟವನ್ನ ಕೈಗೊಳ್ಳೋದಿಕ್ಕೂ ಕೂಡ ಅವ್ರಿಗೆ ಸಮಯ ಇರೋದಿಲ್ಲ. ಇಲ್ಲಿ ಸಾಮಾನ್ಯವಾಗಿ ರಾತ್ರಿ ವೇಳೆ ಆದೇಶವನ್ನ ನೀಡಿ ಬೆಳಗ್ಗೆ ಮನೆಗಳನ್ನ ಕೆಡವಲಾಗತ್ತೆ. ಇಸ್ರೇಲಿನ ಈ ಶಿಕ್ಷಾರ್ಹ ಧ್ವಂಸ ಸಾಮೂಹಿಕ ಶಿಕ್ಷೆಯ ರೂಪ ಆಗಿದೆ. ಅದು ಆರೋಪಿಗಳಿಗೆ ಬದಲಾಗಿ ಆರೋಪಿಗಳಿಗೆ ಸಂಬಂಧಪಟ್ಟವರನ್ನ ಶಿಕ್ಷೆ ಮಾಡೋದಕ್ಕೆ ಅಂತಾನೆ ರೂಪಿಸಲಾದಂತ ಒಂದು ನೀತಿಯಾಗಿದೆ ಅಂತ ಪರಿಣಿತರು ಹೇಳ್ತಾರೆ. ಭಾರತದಲ್ಲೂ ಕೂಡ ಈಗ ಇದೇ ವಿಧಾನವನ್ನ ಅನುಸರಿಸಲಾಗುತ್ತೆ. ಈ ರೀತಿ ಮನೆಯನ್ನ ಧ್ವಂಸಗೊಳಿಸೋದಕ್ಕೆ ಅತಿಕ್ರಮಿಸಲಾಗಿದೆ ಅಥವಾ ಕಟ್ಟಡ ನಿಯಮವನ್ನ ಉಲ್ಲಂಘಿಸಲಾಗಿದೆ ಅನ್ನುವಂತಹ ಒಂದು ನೆಪಗಳನ್ನ ಮುಂದೆ ಮಾಡಲಾಗತ್ತೆ. ನಿವಾಸಿಗಳು ಅದನ್ನ ವಿರೋಧ ಮಾಡೋದಕ್ಕೂ ಕೂಡ ಅವಕಾಶನೇ ಇಲ್ಲದ ಹಾಗೆ ಅದೆಲ್ಲವೂ ನಡೆಯುತ್ತೆ. ಇಸ್ರೇಲ್ನಲ್ಲಿ ಧ್ವಂಸಗಳನ್ನ ಭದ್ರತಾ ಕ್ರಮಗಳಾಗಿ ಸಮರ್ಥಿಸಲಾಗತ್ತೆ. ಭಾರತದಲ್ಲಿ ಮುಸ್ಲಿಮರನ್ನ ಹಿಂದೂ ಬಹುಸಂಖ್ಯಾತರಿಗೆ ಬೆದರಿಕೆ ಅಂತ ಬಿಂಬಿಸಲಾಗತ್ತೆ. ಈ ಎರಡು ಸರ್ಕಾರಗಳು ಈ ಧ್ವಂಸವನ್ನ ಸಾಮೂಹಿಕ ಶಿಕ್ಷೆ ಅಸ್ತ್ರವಾಗಿ ಬಳಸತ್ವೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಹೋರಾಟಗಾರ ಜಾವೇದ್ ಮೊಹಮ್ಮದ್ ಅವರ ಬಂಧನದ ನಂತರ ಅವ್ರ ಮನೆಯನ್ನ ಕೆಡವಲಾಯಿತು. ಇದರಿಂದಾಗಿ ಅವ್ರ ಪತ್ನಿ ಮತ್ತೆ ಇಬ್ರು ಹೆಣ್ಣು ಮಕ್ಕಳು ಸಂಕಷ್ಟವನ್ನ ಅನುಭವಿಸಬೇಕಾಯ್ತು. ಹಾಗೆ ಹರಿಯಾಣದ ನೂಹ್ನಲ್ಲಿ ಕೋಮು ಹಿಂಸಾಚಾರದ ನಂತರ ಮೊಹಮ್ಮದ್ ತನ್ನ ಮನೆ ಮತ್ತೆ 2 ಚಹಾ ಅಂಗಡಿಯನ್ನ ಕಳ್ಕೊಳ್ತಾರೆ. ಪ್ಯಾಲೆಸ್ತೀನ್ನಲ್ಲಿ ಮನೆಗಳನ್ನಲ್ಲದೆ ಕೃಷಿ ಭೂಮಿ, ತೋಟ ಮತ್ತೆ ಜಲ ಸಂಪನ್ಮೂಲಗಳ ಧ್ವಂಸದವರೆಗೂ ಕೂಡ ಈ ಒಂದು ಕ್ರಮ ಮುಂದುವರಿಯುತ್ತೆ. ಇದು ಅಲ್ಪಸಂಖ್ಯಾತರ ಭೌತಿಕ ಮತ್ತೆ ಸಾಂಸ್ಕೃತಿಕ ಇರುವಿಕೆಯನ್ನೇ ಅಳಸ್ ಹಾಕುವಂತ ಒಂದು ಉದ್ದೇಶದಾಗಿದೆ. ಇದೇ ಮಾದರಿಯ ಅನುಸರಣೆಯಾಗಿನೇ ಭಾರತದಲ್ಲಿನ ಧ್ವಂಸ ಕಾರ್ಯಾಚರಣೆ ನಡೆಯುತ್ತೆ. ಮುಸ್ಲಿಂ ಪರಂಪರೆ ಮತ್ತೆ ಸಂಸ್ಕೃತಿಯನ್ನ ಗುರಿಯಾಗಿಸಿ ಈ ಒಂದು ಧ್ವಂಸವನ್ನ ನಡೆಸಲಾಗುತ್ತೆ. ಈ ಧ್ವಂಸ ಸಾಮಾನ್ಯವಾಗಿ ಎರಡೂ ದೇಶಗಳಲ್ಲಿ ಅಧಿಕಾರವನ್ನ ತೋರಿಸುವಂತ ಒಂದು ಆಟ ಆಗಿದೆ. ಬುಲ್ಡೋಸರ್ಗಳು ಹಗಲು ಹೊತ್ತಿನಲ್ಲಿನೇ ಅಬ್ಬರಿಸುತ್ತವೆ ಮತ್ತೆ ಬಹಳ ಸಲ ಅದನ್ನ ಮಾಧ್ಯಮದಲ್ಲಿ ತೋರಿಸೋ ಮೂಲಕ ಸರ್ಕಾರದ ಶಕ್ತಿಯನ್ನ ಪ್ರದರ್ಶಿಸಲಾಗುತ್ತೆ. ಎಲ್ಲಿರ್ಬೇಕು ಅಲ್ಲಿರಿ, ಇಲ್ಲದೆ ಹೋದ್ರೆ ನಿಮ್ಮ ಮನೆಗಳನ್ನ ಕೆಡವಲಾಗತ್ತೆ ಅಂತ ಮುಸ್ಲಿಮರಿಗೆ ಎಚ್ಚರಿಕೆ ಕೊಡುವ ಕ್ರಮ ಇದು ಅನ್ನೋದು ಸ್ಪಷ್ಟ. ಇಲ್ಲಿ ಒಬ್ಬರ ಮನೆಯನ್ನ ಸರ್ಕಾರ ನಾಶಪಡಿಸೋದ್ರಿಂದ ಭದ್ರತೆ ಮತ್ತೆ ಗುರುತು ಎರಡೂ ಇಲ್ಲವಾಗುವಂತ ಒಂದು ಸ್ಥಿತಿ ತಲೆದೂರುತ್ತೆ ಅನ್ನೋದು ಪರಿಣಿತರು ಹೇಳ್ತಾರೆ. ಆ ಕುಟುಂಬಗಳು ಮನೆಯನ್ನಷ್ಟೇ ಕಳ್ಕೊಳ್ಳೋದಿಲ್ಲ, ಜೊತೆಗೆ ಸುರಕ್ಷತೆಯು ಕೂಡ ಇಲ್ಲವಾಗುತ್ತೆ. ಪ್ರತಿಯೊಂದು ಧ್ವಂಸ ಕಾರ್ಯಾಚರಣೆ ನಡೆದಾಗ್ಲೂ ಕೂಡ ಅದು ದೀರ್ಘಕಾಲದ ಆಘಾತ ಕಾರಣ ಆಗುತ್ತೆ. ಭಾರತದಲ್ಲಿ ದೆಹಲಿಯ ಜಹಾಂಗೀರ್ಪುರಿಯಲ್ಲಿ 40 ವರ್ಷದ ಅಖ್ತಾನಂ ತನ್ನ ಏಕೈಕ ಮನೆ ನೆಲಸಮಾಗೋದನ್ನ ನೋಡ್ಬೇಕಾಯ್ತು. ಪ್ರಯಾಗ್ರಾಜ್ನಲ್ಲಿನ 25 ವರ್ಷದ ಉರ್ದು ಮತ್ತೆ ಅರೇಬಿಕ್ ಶಿಕ್ಷಕಿ ತೌಹಿದ್ ಫಾತಿಮಾ 2023ರಲ್ಲಿ ತನ್ನ ತಂದೆ ತನಗಾಗಿ ನಿರ್ಮಿಸಿದಂತಹ ಮನೆಗೆ ತೆರಳುವಂತ 4 ದಿನಗಳ ಮೊದಲು ಮನೆ ಬುಲ್ಡೋಸರ್ ತುತ್ತಾಯ್ತು. ಆ ಮನೆಯಲ್ಲಿ ವಾಸಿಸುವಂತ ಅವ್ರ ಕನಸು ಕೈಗೂಡ್ಲೇ ಇಲ್ಲ. ಖಾರ್ಗೋನ್ನಲ್ಲಿ 6 ಮಕ್ಕಳ ತಂದೆಯಾದ 45 ವರ್ಷದ ಬೇಕರ್ ಅಮ್ಜದ್ ಖಾನ್ 2022ರಲ್ಲಿ ಕೋಮು ಉದ್ವಿಗ್ನತೆ ನಂತರ ತನ್ನ ಬೇಕರಿ ಧ್ವಂಸ ಆಗೋದನ್ನ ಕಣ್ಣಾರೆ ಕಂಡ್ರು. ಅವರದನ್ನ ಮತ್ತೆ ಕಟ್ಟಿದ್ರು, ಆದ್ರೂ ಕೂಡ ಭಯದಿಂದ ಮುಕ್ತರಾಗೋದು ಅವ್ರಿಗೆ ಸಾಧ್ಯ ಆಗ್ಲೇ ಇಲ್ಲ.
ಇವತ್ತು ಭಾರತದಲ್ಲಿ ಮುಸ್ಲಿಮರಿಗೆ ಯಾವುದೇ ಸಮಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂಥ ಒಂದು ಭಯನೇ ದೊಡ್ಡದಾಗಿ ಕಾಡ್ತಾ ಇದೆ. ಅಧ್ಯಯನಗಳ ಪ್ರಕಾರ 2025ರ ಅಂತ್ಯದ ವೇಳೆಗೆ ಗಾಜಾದ ಸುಮಾರು 87% ಕೃಷಿ ಭೂಮಿ, ಹಸಿರು ಮನೆಗಳು ಮತ್ತೆ ನೀರಾವರಿ ಬಾವಿಗಳು ಇಂಥದ್ದೇ ಧ್ವಂಸದಿಂದಾಗಿ ಹಾನಿಗೊಳಗಾಗಿ ಅಥವಾ ನಾಶ ಆಗಿವೆ. ಅದು ಆಹಾರ ಉತ್ಪಾದನೆ ಮತ್ತೆ ಜೀವನೋಪಾಯ ಕಷ್ಟ ಆಗೋ ಹಾಗೆ ಮಾಡಿದೆ. ನೀರಿನ ಬಾವಿಗಳು, ತೊಟ್ಟಿಗಳನ್ನು ಕೂಡ ಬಿಡದೆ ಧ್ವಂಸ ನಡೆದಿದ್ರ ಬಗ್ಗೆ ವಿಶ್ವಸಂಸ್ಥೆ ಹೇಳಿದೆ. ಈ ಧ್ವಂಸಗಳ ವೇಳೆ ಹೆಚ್ಚಾಗಿ ಮನೆಗಳನ್ನ ಮಾತ್ರ ಅಲ್ಲದೇನೆ ಸಾಂಸ್ಕೃತಿಕ ಮತ್ತೆ ಧಾರ್ಮಿಕ ಹೆಗ್ಗುರುತುಗಳನ್ನ ಸಹ ಟಾರ್ಗೆಟ್ ಮಾಡಲಾಗುತ್ತೆ. ಭಾರತದಲ್ಲಿ ಮಸೀದಿಗಳು, ದರ್ಗಾಗಳು, ಮದರ್ಸಾಗಳನ್ನ ಕೂಡ ಧ್ವಂಸಗೊಳಿಸಲಾಗಿದೆ. ಇಸ್ರೇಲ್ ಹೇಗೆ ಪ್ಯಾಲೆಸ್ತೀನ್ ಇತಿಹಾಸ, ಪರಂಪರೆ ಮತ್ತೆ ಸಂಸ್ಕೃತಿಯನ್ನ ಅಳಿಸಿ ಹಾಕ್ತಾ ಇದೆಯೋ ಅದೇ ರೀತಿ ಇಲ್ಲಿಯೂ ಕೂಡ ಮುಸ್ಲಿಮರ ವಿಷಯವಾಗಿ ನಡೆಯುತ್ತೆ ಅಂತ ವಿದ್ವಾಂಸರು ವಾದ ಮಾಡ್ತಾರೆ. ಇಂಥ ಧ್ವಂಸದ ಕ್ರಮ ಕಾನೂನು ಸುರಕ್ಷತಾ ಕ್ರಮಗಳ ಮಿತಿಗಳನ್ನ ಎತ್ತಿ ತೋರಿಸುತ್ತೆ. ನ್ಯಾಯಾಲಯದ ಆದೇಶಗಳು ಕೂಡ ಅಧಿಕಾರಿಗಳನ್ನ ಹೊಣೆಗಾರನ್ನಾಗಿ ಮಾಡೋದಿಲ್ಲ. ಇಲ್ಲಿ ಕಾನೂನು ಬಾಹಿರ ತೆರವು ಕಾರ್ಯಾಚರಣೆಯನ್ನ ಸ್ಪಷ್ಟವಾಗಿ ಖಂಡಿಸಲಾಗ್ತಾ ಇಲ್ಲ ಅನ್ನೋದು ಕಾಣುತ್ತೆ ನಮ್ಗೆ. ತೆರವು ಕಾರ್ಯಾಚರಣೆ ಸೂಚನೆಗಳು ಪಕ್ಷಪಾತವಾಗಿರುತ್ತವೆ ಮತ್ತೆ ಅಲ್ಲಿ ಸಾಂವಿಧಾನಿಕ ಹೊಣೆಗಾರಿಕೆ ನಮಗೆ ಕಾಣಿಸೋದಿಲ್ಲ. ಮುಸ್ಲಿಮರ ವಿರುದ್ಧ ನಡೆದಿರುವಂತಹ ಇಂಥ ಧ್ವಂಸದ ಹಲವಾರು ಪ್ರಕರಣಗಳನ್ನ ವಾದಿಸಿರುವಂತಹ ಸುಪ್ರೀಂ ಕೋರ್ಟ್ ವಕೀಲ ಕಪಿಲ್ ಸಿಬಲ್ ಯಾರಿಗೆ ಆದ್ರೂ ಮನೆ ಕೇವಲ ಇಟ್ಟಿಗೆ ಅಥವಾ ಗಾರೆಯ ನಿರ್ಮಾಣ ಮಾತ್ರ ಅಲ್ಲ ಅಂತ ಹೇಳ್ತಾರೆ. ಅವ್ರು ಹೇಳೋ ಹಾಗೆ ಒಂದು ಮನೆಯನ್ನ ಧ್ವಂಸಗೊಳಿಸೋದು ಅಂತ ಅಂದ್ರೆ ಅದು ಆ ಮನೆಗೆ ಸಂಬಂಧಪಟ್ಟವರು ಮಾತನಾಡುವಂತ ಒಂದು ಧೈರ್ಯವನ್ನು ಕೂಡ ಇಲ್ಲವಾಗಿಸುವಂತ ಒಂದು ಪ್ರಯತ್ನ ಆಗಿದೆ ಇದು. ದೇಶದಲ್ಲಿ ಈ ರೀತಿ ಭಯವನ್ನ ಹುಟ್ಟಿಸುವಂತ ಮತ್ತೆ ಮಾತನಾಡುವಂತ ಒಂದು ಧೈರ್ಯವನ್ನ ಅಳಿಸಿ ಹಾಕುವಂತ ಕೆಲಸ ಬಹಳ ಅಬ್ಬರದಿಂದ ನಡೀತಾ ಇದೆ. ವೀಕ್ಷಕರ, ಈ ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅನ್ಸುತ್ತೆ, ಏನ್ ಅಭಿಪ್ರಾಯ ಇದೆ? ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಗಾಜಾ ಪಟ್ಟಿಯಲ್ಲಿ ನಡೀತಾ ಇರುವಂತಹ ನರಮೇಧ ಇನ್ನಾದ್ರೂ ಕೊನೆಗೊಳ್ಳಲಿದೆಯಾ? ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಘೋಷಿಸಿರುವಂತಹ ಗಾಜಾ ಶಾಂತಿ ಮಂಡಳಿ ಅಂದ್ರೆ ಬೋರ್ಡ್ ಆಫ್ ಪೀಸ್ ಮಧ್ಯಪ್ರಾಚ್ಯದ ಇತಿಹಾಸವನ್ನ ಬದಲಾಯಿಸಬಹುದಾ? ಈ ಮಂಡಳಿಯಲ್ಲಿ ಭಾರತಕ್ಕೆ ನೀಡಿರುವಂತಹ ಆಹ್ವಾನದ ಹಿಂದಿನ ಮರ್ಮ ಏನು? ಕೇವಲ ಉದ್ಯಮಿಗಳು ಮತ್ತೆ ಆಯ್ದ ರಾಜತಾಂತ್ರಿಕರಿರುವಂತಹ ಈ ಸಮಿತಿ ದಶಕಗಳ ಕಾಲದ ಸಂಘರ್ಷವನ್ನ ಬಗೆಹರಿಸೋದಿಕ್ಕೆ ಸಾಧ್ಯನಾ, ಅಥವಾ ಇದು ವಿಶ್ವಸಂಸ್ಥೆಗೆ ಪರ್ಯಾಯವಾಗಿ ಟ್ರಂಪ್ ಸೃಷ್ಟಿ ಮಾಡ್ತಾ ಇರುವಂತಹ ಹೊಸ ಜಾಗತಿಕ ಪ್ರಭಾವಿಗಳ ಕ್ಲಬ್ ಮಾತ್ರನಾ? ಇಡೀ ವಿಶ್ವದ ಕಣ್ಣು ಈಗ ವಾಷಿಂಗ್ಟನ್ ಮತ್ತೆ ಗಾಜಾ ಪಟ್ಟಿಯತ್ತ ನೆಟ್ಟಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಗಾಜಾ ಬೋರ್ಡ್ ಆಫ್ ಪೀಸ್ ಅನ್ನುವಂತಹ ನೂತನ ಮತ್ತೆ ಅಷ್ಟೇ ವಿವಾದಾತ್ಮಕ ಮಂಡಳಿಯನ್ನ ಘೋಷಿಸಿದ್ದಾರೆ. ಇದು ಕೇವಲ ಒಂದು ಕದನ ವಿರಾಮದ ಒಪ್ಪಂದ ಅಲ್ಲ, ಬದಲಿಗೆ ಗಾಜಾದ ಆಡಳಿತ, ಭದ್ರತೆ ಮತ್ತೆ ಆರ್ಥಿಕತೆಯನ್ನ ಸಂಪೂರ್ಣವಾಗಿ ಪುನರ್ರಚಿಸುವಂತಹ ಒಂದು ಬೃಹತ್ ಯೋಜನೆ ಅಂತ ಟ್ರಂಪ್ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಈ ಮಂಡಳಿಯು ಗಾಜಾದಲ್ಲಿ ಶಾಂತಿಯನ್ನ ತರುತ್ತಾ ಅಥವಾ ಇದು ಅಮೆರಿಕಾದ ನೇತೃತ್ವದ ಹೊಸ ಮಾದರಿಯ ರಾಜಕೀಯ ಆಟನ?
ಭಾರತದಂತಹ ದೇಶಗಳಿಗೆ ಇದರಲ್ಲಿ ಸಿಕ್ಕಿರುವಂತಹ ಸ್ಥಾನದ ಅರ್ಥ ಏನು? ಟ್ರಂಪ್ ಅವರ ಈ ಯೋಜನೆಯು ಕೇವಲ ರಾಜತಾಂತ್ರಿಕರನ್ನ ಒಳಗೊಂಡಿಲ್ಲ ಇಲ್ಲಿ, ಬದಲಿಗೆ ಇದು ವಿಶ್ವದ ಪ್ರಭಾವಿ ಉದ್ಯಮಿಗಳು, ಮಾಜಿ ರಾಜಕಾರಣಿಗಳು ಮತ್ತೆ ತಜ್ಞರ ಸಮೂಹ ಆಗಿದೆ. ಡೊನಾಲ್ಡ್ ಟ್ರಂಪ್ ಅವರೇ ಈ ಮಂಡಳಿಯ ಅಧ್ಯಕ್ಷರಾಗಿರ್ತಾರೆ ಇಲ್ಲಿ. ಈವರೆಗಿನ ಯಾವುದೇ ಶಾಂತಿ ಪ್ರಕ್ರಿಯೆಯಲ್ಲಿ ಅಮೆರಿಕದ ಅಧ್ಯಕ್ಷರೇ ನೇರವಾಗಿ ಇಂತಹ ಮಂಡಳಿಯ ಮುಖ್ಯಸ್ಥರಾಗಿರ್ಲಿಲ್ಲ. ಇದರಲ್ಲಿ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ, ಟ್ರಂಪ್ ಅಳಿಯ ಜೆರೆಡ್ ಕುಶ್ನರ್, ಮಧ್ಯಪ್ರಾಚ್ಯಕ್ಕೆ ಅಮೆರಿಕದ ಶಾಂತಿ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಮತ್ತೆ ಬ್ರಿಟನ್ನ ಮಾಜಿ ಪ್ರಧಾನಿ ಟೋನಿ ಬ್ಲೇರ್ ಅವರಂತಹ ವ್ಯಕ್ತಿಗಳಿದ್ದಾರೆ. ಈ ಸಮಿತಿಗೆ ವಿಶ್ವ ಬ್ಯಾಂಕ್ ಅಧ್ಯಕ್ಷ ಅಜಯ್ ಬಂಗಾ ಅವರ ಸೇರ್ಪಡೆಯು ಕೂಡ ಭಾರಿ ಚರ್ಚೆ ಆಗ್ತಾ ಇದೆ. ಮಂಡಳಿಯ ಅಡಿಯಲ್ಲಿ ಗಾಜಾದ ದೈನಂದಿನ ಆಡಳಿತವನ್ನ ನಡೆಸೋದಕ್ಕೆ National Committee for the Administration of ಗಾಜಾವನ್ನ ರಚನೆ ಮಾಡಲಾಗಿದೆ. ಇದರ ನೇತೃತ್ವವನ್ನ ಪ್ಯಾಲೆಸ್ತೀನ್ನ ಗೌರವಾನ್ವಿತ ತಂತ್ರಜ್ಞ ಮತ್ತೆ ಆಡಳಿತಗಾರ ಅಲಿ ಶಾತ್ ವಹಿಸಲಿದ್ದಾರೆ. ಬಂದೂಕುಗಳ ಬದಲಿಗೆ ಮೆದುಳಿಗೆ ಆದ್ಯತೆ ಅನ್ನೋದು ಈ ಒಂದು ಸಮಿತಿಯ ಘೋಷವಾಕ್ಯ ಆಗಿದೆ. ಈ ಯೋಜನೆಯ ಅತ್ಯಂತ ಚರ್ಚಿತ ಅಂಶ ಏನು ಅಂತ ಅಂದ್ರೆ ಭಾರತಕ್ಕೆ ಸಿಕ್ಕಿರುವಂತಹ ಆಹ್ವಾನ ಮತ್ತೆ ಅದಕ್ಕೆ ನಿಗದಿಪಡಿಸಲಾಗಿದೆ ಅನ್ನಲಾದಂತಹ ಒಂದು ಮೊತ್ತ. ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಮತ್ತೆ ಅರಬ್ ದೇಶಗಳ ಎರಡರ ಜೊತೆಗೂ ಉತ್ತಮ ಸಂಬಂಧ ಹೊಂದಿರುವಂತಹ ಏಕೈಕ ದೇಶ ಭಾರತ ಅನ್ನೋದು ಟ್ರಂಪ್ ಲೆಕ್ಕಾಚಾರ ಅಂತ ಹೇಳಲಾಗ್ತಾ ಇದೆ. ವರದಿಗಳ ಪ್ರಕಾರ ಈ ಮಂಡಳಿಯಲ್ಲಿ ಖಾಯಂ ಸ್ಥಾನ ಪಡೆಯೋದಿಕ್ಕೆ ಸದಸ್ಯ ದೇಶಗಳು $1 ಬಿಲಿಯನ್ ಅಂದ್ರೆ ಸುಮಾರು 9,000 ಕೋಟಿ ರೂಪಾಯಿಯನ್ನ ಪಾವತಿಸಬೇಕಾಗತ್ತೆ. ಈ ಹಣವನ್ನ ಗಾಜಾದ ಮೂಲಭೂತ ಸೌಕರ್ಯ, ಆಸ್ಪತ್ರೆ ಮತ್ತೆ ಶಿಕ್ಷಣ ಸಂಸ್ಥೆಗಳ ಪುನರ್ ನಿರ್ಮಾಣಕ್ಕೆ ಬಳಸಲಾಗುವುದು ಅಂತ ಟ್ರಂಪ್ ಸರ್ಕಾರ ಹೇಳಿದೆ. ಇದು ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಯಲ್ಲಿ ಹೊಸ ಮಾದರಿಯಾಗಿದ್ದು ಟ್ರಂಪ್ ಅವರ ವ್ಯಾಪಾರ ರಾಜತಾಂತ್ರಿಕತೆಯನ್ನ ಇಲ್ಲೂ ಕೂಡ ತೋರಿಸಿದ್ದಾರೆ. ಶಾಂತಿ ಮಂಡಳಿ ಯಶಸ್ಸು ಗಾಜಾದಲ್ಲಿನ ಭದ್ರತೆಯ ಮೇಲೆ ನಿಂತಿದೆ ಈಗ. ಇದಕ್ಕಾಗಿ ಟ್ರಂಪ್ ಇಂಟರ್ನ್ಯಾಷನಲ್ ಸ್ಟೆಬಿಲೈಸೇಷನ್ ಫೋರ್ಸ್ ಅಂದ್ರೆ ISF ಅನ್ನುವಂತ ಒಂದು ಹೊಸ ಪಡೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಹಮಾಸ್ ಸಂಘಟನೆಯನ್ನ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸೋದು ಈ ಪಡೆಯ ಪ್ರಮುಖ ಗುರಿ. ಗಾಜಾವನ್ನ ಭಯೋತ್ಪಾದನಾ ಮುಕ್ತ ವಲಯವನ್ನಾಗಿ ಮಾಡೋದು ಮತ್ತೆ ಅಲ್ಲಿನ ಸುರಂಗ ಮಾರ್ಗಗಳನ್ನ ನಾಶಪಡಿಸೋದು ಉದ್ದೇಶ ಅಂತ ಈ ಮಂಡಳಿ ಹೇಳಿದೆ. ಆದ್ರೆ ಸೈನ್ಯ ಯಾರದ್ದು? ಈ ಪಡೆಯಲ್ಲಿ ಅಮೆರಿಕ ಜೊತೆಗೆ ಅರಬ್ ದೇಶಗಳು ಮತ್ತೆ ಇತರ ಮಿತ್ರ ರಾಷ್ಟ್ರಗಳ ಸೈನಿಕರಿರುವಂತಹ ಸಾಧ್ಯತೆ ಇದೆ. ಭಾರತವು ಕೇವಲ ಶಾಂತಿ ಮಂಡಳಿಯಲ್ಲಿರ್ಲಿದೆಯಾ ಅಥವಾ ಸೈನ್ಯವನ್ನು ಕಳುಹಿಸಲಿದೆಯಾ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ. ಈ ಯೋಜನೆಯ ಬಗ್ಗೆ ಜಾಗತಿಕ ತಜ್ಞರು ಹಲವು ಪ್ರಮುಖ ಅಂಶಗಳನ್ನ ಎತ್ತುತ್ತಾ ಇದ್ದಾರೆ. ಈ ಬಾರಿ ಶಾಂತಿ ಪ್ರಕ್ರಿಯೆಯು ಕೇವಲ ಮಾತುಕತೆಗೆ ಸೀಮಿತ ಆಗಿಲ್ಲ, ಬದಲಿಗೆ ಬೃಹತ್ ಬಂಡವಾಳ ಹೂಡಿಕೆಯ ಜೊತೆಗೆ ಬರ್ತಾ ಇದೆ. ಹಣ ಮತ್ತೆ ಅಭಿವೃದ್ಧಿ ಆಮಿಷವು ಯುದ್ಧವನ್ನ ಕೊನೆಗೊಳಿಸಬಹುದು ಅಂತ ಕೆಲವು ಆರ್ಥಿಕ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಈ ಮಂಡಳಿಯಲ್ಲಿ ಟರ್ಕಿಯ ಸೇರ್ಪಡೆಯನ್ನ ಇಸ್ರೇಲ್ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ. ಟರ್ಕಿ ಅಧ್ಯಕ್ಷ ಎರ್ದೋಗನ್ ಮತ್ತೆ ಇಸ್ರೇಲ್ ಪ್ರಧಾನಿ ನೇತನ್ಯಾಹು ನಡುವಿನ ಶೀತಲ ಸಮರವು ಟ್ರಂಪ್ ಅವರ ಈ ಮಂಡಳಿಗೆ ಮೊದಲ ದೊಡ್ಡ ಅಡ್ಡಿಯಾಗಬಹುದು. ಹಾಗೆ ಟ್ರಂಪ್ ಅವರು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯನ್ನ ಬದಿಗಿಟ್ಟು ತಮ್ಮದೇ ಆದಂತಹ ಸ್ವತಂತ್ರ ಮಂಡಳಿಯನ್ನ ರಚನೆ ಮಾಡ್ತಾ ಇರೋದು ಅಂತಾರಾಷ್ಟ್ರೀಯ ಕಾನೂನುಗಳ ಮೇಲೆ ಯಾವ ಪರಿಣಾಮವನ್ನ ಬೀರುತ್ತೆ ಅನ್ನುವಂತಹ ಆತಂಕ ತಜ್ಞರಲ್ಲಿದೆ. ಅಧಿಕಾರದಿಂದ ಹೊರಹಾಕಲ್ಪಟ್ಟಂತ ಹಮಾಸ್ ಈ ಯೋಜನೆಯನ್ನ ಒಪ್ಕೊಳ್ಳುತ್ತಾ ಅಥವಾ ಇದು ಮತ್ತೊಂದು ಸುತ್ತಿನ ಅಂತರ್ಯುದ್ಧಕ್ಕೆ ಕಾರಣ ಆಗುತ್ತಾ ಅನ್ನೋದು ಮಿಲಿಟರಿ ತಜ್ಞರ ಪ್ರಶ್ನೆ ಆಗಿದೆ. ಭಾರತವು ಈ ಒಂದು ಆಹ್ವಾನವನ್ನ ಸ್ವೀಕರಿಸೋದು ದೊಡ್ಡ ಜವಾಬ್ದಾರಿಯಾಗಿದೆ.
ಗಾಜಾದ ಪುನರ್ನಿರ್ಮಾಣ ಕಾರ್ಯದಲ್ಲಿ ಭಾರತದ ಕಂಪನಿಗಳಿಗೆ ದೊಡ್ಡ ಅವಕಾಶಗಳು ಸಿಗಬಹುದು. ಪ್ಯಾಲೆಸ್ತೀನ್ನ ಜನರ ಹಕ್ಕುಗಳು ಮತ್ತೆ ಇಸ್ರೇಲ್ನ ಭದ್ರತೆಯ ನಡುವೆ ಭಾರತವು ಸಮತೋಲನವನ್ನ ಕಾಯ್ದುಕೊಳ್ಬೇಕಾಗತ್ತೆ. ಡೊನಾಲ್ಡ್ ಟ್ರಂಪ್ ಅವರ ಈ ಗಾಜಾ ಶಾಂತಿ ಮಂಡಳಿಯು ಒಂದು ಹೈ ರಿಸ್ಕ್ ಮತ್ತೆ ಹೈ ರಿವಾರ್ಡ್ ಯೋಜನೆಯಾಗಿದೆ. ಇದೇನಾದ್ರೂ ಯಶಸ್ವಿ ಆದ್ರೆ ಗಾಜಾವು ಮಧ್ಯಪ್ರಾಚ್ಯದ ಆರ್ಥಿಕ ಕೇಂದ್ರವಾಗಿ ಬದಲಾಗಬಹುದು. ವಿಫಲ ಆದ್ರೆ ಇದು ಕೇವಲ ಪ್ರಭಾವಿ ದೇಶಗಳ ಒಂದು ದುಬಾರಿ ಕ್ಲಬ್ ಆಗಿ ಉಳಿಯಲಿದೆ. ಟ್ರಂಪ್ ಅನುಸರಿಸ್ತಾ ಇರುವಂತಹ ಧೋರಣೆ, ಅವರ ಜನವಿರೋಧಿ ನೀತಿಗಳು, ಎಲ್ಲದರಲ್ಲೂ ಲಾಭಕೋರತನದ ಉದ್ದೇಶಗಳು, ಟ್ರಂಪ್ ಮೇಲೆ ಇಸ್ರೇಲ್ಗಿರುವಂತಹ ಹಿಡಿತ, ಇವೆಲ್ಲವನ್ನ ನೋಡಿದ್ರೆ ಈ ಸಮಿತಿಯ ಉದ್ದೇಶಗಳ ಬಗ್ಗೆ ಗಂಭೀರ ಸಂಶಯ ಬರೋದಂತೂ ಸಹಜ. ಆದ್ರೆ ದಶಕಗಳಿಂದ ಬಾಂಬ್ ದಾಳಿ ಮತ್ತೆ ಹಸಿವಿನಿಂದ ಕಂಗೆಟ್ಟಿರುವಂತಹ ಗಾಜಾದ ಜನರಿಗೆ ಈ ಮಂಡಳಿಯು ಕನಿಷ್ಠ ಪಕ್ಷ ಒಂದು ಹೊಸ ಭರವಸೆಯನ್ನಂತೂ ನೀಡಿದೆ. ಟ್ರಂಪ್ ಅವರ ಈ ಮಹತ್ವಾಕಾಂಕ್ಷೆಯ ಆಟವು ಜಗತ್ತಿನಲ್ಲಿ ಹೊಸ ಮಾದರಿಯ ಶಾಂತಿಯನ್ನ ತರತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ವೀಕ್ಷಕರ, ಈ ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೆ ಏನ್ ಅನ್ಸುತ್ತೆ? ಏನ್ ಅಭಿಪ್ರಾಯ ಇದೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.
ಮನೆಯೊಳಗೆ ಪ್ರಾರ್ಥನೆ ಮಾಡೋದು ಅಪರಾಧವೇ? ಭಾರತದ ಸಂವಿಧಾನವು ಪ್ರತಿಯೊಬ್ಬ ಪ್ರಜೆಗೆ ತನ್ನ ಧರ್ಮವನ್ನ ಪಾಲಿಸುವ ಮತ್ತು ಪ್ರಾರ್ಥಿಸುವ ಹಕ್ಕನ್ನ ನೀಡಿದೆ. ಆದರೆ ಉತ್ತರ ಪ್ರದೇಶದ ಬರೇಲಿಯಲ್ಲಿ ನಡೆದ ಘಟನೆ ಸಾಂವಿಧಾನಿಕ ಹಕ್ಕನ್ನೇ ಅಣಕಿಸುವಂತಿದೆ. ಒಬ್ಬ ವ್ಯಕ್ತಿ ತನ್ನ ಸ್ವಂತ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ದೇವನನ್ನ ಪ್ರಾರ್ಥಿಸಲು ಈಗ ಸರ್ಕಾರದ ಅಥವಾ ಪೊಲೀಸರ ಪರವಾನಗಿ ಪಡೆಯಬೇಕೆ? ಖಾಸಗಿ ಬದುಕಿನೊಳಗೆ ಇಣುಕಿ ನೋಡೋದು ಮತ್ತು ಪ್ರಾರ್ಥನೆಯನ್ನ ಶಾಂತಿಭಂಗ ಎಂದು ವ್ಯಾಖ್ಯಾನಿಸೋದು ಯಾವ ಸೀಮೆಯ ನ್ಯಾಯ? ರಸ್ತೆಗಿಳಿದು ಗಲಾಟೆ ಮಾಡೋರನ್ನ ಬಿಟ್ಟು ಮನೆಯೊಳಗೆ ಶಾಂತಿಯುತವಾಗಿ ನಮಾಜ್ ಮಾಡೋರನ್ನ ಬಂಧಿಸಿ ಮೆರವಣಿಗೆ ಮಾಡೋದು ಪೊಲೀಸರ ಕೆಲಸವ? ನಂಬಲು ಅಸಾಧ್ಯವಾಗಿರುವಂತಹ ಈ ಘಟನೆ ಭಾರತದ ಜಾತ್ಯತೀತ ತಳಹದಿಯ ಮೇಲೆ ಬಿಜೆಪಿ ಸರ್ಕಾರ ಹಾಗೂ ಅದರ ಪೊಲೀಸ್ ವ್ಯವಸ್ಥೆ ನಡೆಸ್ತಾ ಇರುವಂತಹ ವ್ಯವಸ್ಥಿತ ದಾಳಿಯಂತೆ ಕಾಣುತ್ತಿದೆ. ಏನಿದು ಪ್ರಕರಣ? ಉತ್ತರ ಪ್ರದೇಶದ ಬರೇಲಿಯ ಬಿಸಾರತ್ ಗಂಜ್ ಪ್ರದೇಶದ ಮೊಹಮ್ಮದ್ ಗಂಜಿ ಎಂಬಲ್ಲಿ ಇತ್ತೀಚೆಗೆ ಈ ಘಟನೆ ನಡೆದಿದೆ. ಒಂದು ಮನೆಯಲ್ಲಿ ಸುಮಾರು 12 ಜನರು ಒಟ್ಟಾಗಿ ನಮಾಜ್ ಮಾಡ್ತಾ ಇದ್ರು. ಇದನ್ನ ಯಾರೋ ಕಿಡಿಗೇಡಿಗಳು ವಿಡಿಯೋ ಮಾಡಿ ಪೊಲೀಸರಿಗೆ ಕಳುಹಿಸಿದ್ದಾರೆ. ತಕ್ಷಣವೇ ಕಾರ್ಯಪ್ರವೃತ್ತರಾದ ಪೊಲೀಸರು ಆ 12 ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ. ಅವರ ಮೇಲೆ ಶಾಂತಿಭಂಗ ಉಂಟು ಮಾಡಿದ ಆರೋಪದ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಅಷ್ಟೇ ಅಲ್ಲದೆ ಅವರನ್ನ ಸಾಲಾಗಿ ನಿಲ್ಲಿಸಿ ಫೋಟೋ ತೆಗೆದು ಅದನ್ನ ಯಾವುದೋ ದೊಡ್ಡ ಗೂಂಡಾಗಳನ್ನ ಹಿಡಿದಂತೆ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಲಾಗಿದೆ. ಬಳಿಕ ಅವರಿಗೆ ನ್ಯಾಯಾಲಯದಿಂದ ಜಾಮೀನು ಸಿಕ್ಕಿದೆಯಾದರೂ ಪೊಲೀಸರ ಈ ಕ್ರಮ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಕಾನೂನು ಏನು ಹೇಳುತ್ತೆ? ಭಾರತದ ಸಂವಿಧಾನದ 25ನೇ ವಿಧಿಯು ಪ್ರತಿಯೊಬ್ಬರಿಗೂ ತಮ್ಮ ಧರ್ಮವನ್ನ ಅನುಸರಿಸುವ ಸ್ವಾತಂತ್ರ್ಯ ನೀಡುತ್ತದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಈ ಜನರು ರಸ್ತೆಯಲ್ಲಿ ನಮಾಜ್ ಮಾಡುತ್ತಿರಲಿಲ್ಲ ಅಥವಾ ಸಾರ್ವಜನಿಕರಿಗೆ ತೊಂದರೆಯಾಗುವಂತೆ ಧ್ವನಿವರ್ಧಕ ಬಳಸುತ್ತಿರಲಿಲ್ಲ. ಅವರು ಕನಿಷ್ಠ ಬೇರೆಯವರ ಖಾಸಗಿ ಜಾಗದಲ್ಲೂ ನಮಾಜ್ ಮಾಡಿಲ್ಲ.
ತಮ್ಮದೇ ಮನೆಯಲ್ಲಿ ನಮಾಜ್ ಮಾಡಿದ್ದರು. ಒಂದು ಮನೆಯ ವರಾಂಡದಲ್ಲಿ ಪ್ರಾರ್ಥನೆ ಮಾಡೋದು ಯಾವುದೇ ಕಾನೂನಿನ ಅಡಿಯಲ್ಲಿ ಅಪರಾಧವಾಗೋದಿಲ್ಲ. ಆದರೆ ಬರೇಲಿ ಪೊಲೀಸರು ಇದನ್ನ ಖಾಸಗಿ ಸ್ಥಳವನ್ನ ಧಾರ್ಮಿಕ ಸ್ಥಳವಾಗಿ ಪರಿವರ್ತಿಸುವ ಪ್ರಯತ್ನ ಎಂದು ಕರೆದಿದ್ದಾರೆ. ಇದು ಅತ್ಯಂತ ಹಾಸ್ಯಾಸ್ಪದ ಮತ್ತು ಅಷ್ಟೇ ಅಪಾಯಕಾರಿ ತರ್ಕ. ಮನೆಯಲ್ಲಿ ಯಾವುದಾದರೂ ಪೂಜೆ ಮಾಡಿದ್ರೆ ಅಥವಾ ಕ್ರಿಸ್ಮಸ್ ಪ್ರಾರ್ಥನೆ ಮಾಡಿದ್ರೆ ಅದು ಧಾರ್ಮಿಕ ಸ್ಥಳವಾಗಿ ಬದಲಾಗುತ್ತಾ? ಖಂಡಿತ ಇಲ್ಲ. ಹಾಗಿದ್ದಲ್ಲಿ ನಮಾಜ್ ವಿಚಾರದಲ್ಲಿ ಮಾತ್ರ ಈ ವಿಕೃತ ಕಾನೂನು ವ್ಯಾಖ್ಯೆ ಎಲ್ಲಿಂದ ಬಂತು? ಬರೇಲಿ ಪೊಲೀಸರ ನಡೆ ಅತ್ಯಂತ ಪಕ್ಷಪಾತದಿಂದ ಕೂಡಿದೆ ಎಂಬುದಕ್ಕೆ ಹಲವು ಉದಾಹರಣೆಗಳಿವೆ. ಇದೇ ಬರೇಲಿಯಲ್ಲಿ ಚರ್ಚ್ಗಳ ಮುಂದೆ ಹನುಮಾನ್ ಚಾಲೀಸ ಪಠಿಸಿದಾಗ ಅಥವಾ ಸಾರ್ವಜನಿಕವಾಗಿ ಹಿಂದುತ್ವ ಗುಂಪುಗಳು ಶಸ್ತ್ರಾಸ್ತ್ರ ಹಿಡಿದು ಮೆರವಣಿಗೆ ಮಾಡಿದಾಗ ಈ ಪೊಲೀಸರು ಎಲ್ಲಿ ಹೋಗಿದ್ರು? ಆಗ ಶಾಂತಿ ಭಂಗವಾಗುವುದಿಲ್ಲವೇ? ಸಂಬಲ್ನಲ್ಲಿ ನಡೆದ ಹಿಂಸಾಚಾರದಲ್ಲಿ ಪೊಲೀಸರ ಪಾತ್ರದ ಬಗ್ಗೆ ನ್ಯಾಯಾಲಯವೇ ಪ್ರಶ್ನಿಸಿದ್ದರೂ ಅಲ್ಲಿನ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮವಾಗಿಲ್ಲ. ಆದರೆ ಇಲ್ಲಿ ಮನೆಯಲ್ಲಿ ನಡೆದ ಶಾಂತಿಯುತ ಪ್ರಾರ್ಥನೆಯನ್ನ ಅಪರಾಧ ಎಂದು ಬಿಂಬಿಸಲಾಗುತ್ತಿದೆ. ಇದು ಕಾನೂನು ಪಾಲನೆಯಲ್ಲ, ಬದಲಾಗಿ ಒಂದು ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಸಿ ಅವರನ್ನ ಭಯದ ನೆರಳಿನಲ್ಲಿಡುವ ಪ್ರಯತ್ನವಾಗಿದೆ. ಇಲ್ಲಿ ಪೊಲೀಸರು ಆರೋಪಿಗಳನ್ನ ಪರೇಡ್ ಮಾಡಿಸಿದ ರೀತಿ ಅತ್ಯಂತ ಆಕ್ಷೇಪಾರ್ಹ. ಮಾನವ ಹಕ್ಕುಗಳ ಘೋರ ಉಲ್ಲಂಘನೆಯ ಈ ಕೃತ್ಯವು ಪೊಲೀಸರು ರಾಜಕೀಯ ಪ್ರೇರಿತವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂಬುದನ್ನು ಸಾಬೀತುಪಡಿಸುತ್ತದೆ. ಒಬ್ಬ ವಿದ್ಯಾರ್ಥಿನಿಯ ಹುಟ್ಟುಹಬ್ಬದ ಪಾರ್ಟಿಗೆ ನುಗ್ಗಿ ಹಲ್ಲೆ ಮಾಡಿದ ಸಂಘಟನೆಯ ಕಾರ್ಯಕರ್ತರನ್ನ ಬಂಧಿಸಲು ವಾರಗಟ್ಟಲೆ ಸಮಯ ತೆಗೆದುಕೊಳ್ಳುವ ಪೊಲೀಸರು ತಮ್ಮದೇ ಮನೆಯಲ್ಲಿ ಪ್ರಾರ್ಥನೆ ಮಾಡುವವರನ್ನ ಕ್ರಿಮಿನಲ್ಗಳಂತೆ ಬಂಧಿಸಲು ತೋರುವ ಆತುರ ಹಾಗೂ ಅವರನ್ನ ನಡೆಸಿಕೊಂಡಿರುವ ರೀತಿ ಆಘಾತಕಾರಿಯಾಗಿದೆ. ಸಮಾಜದಲ್ಲಿ ಸೌಹಾರ್ದವನ್ನ ಕಾಪಾಡಬೇಕಾದ ಪೊಲೀಸರೇ ಈ ರೀತಿ ಬಜರಂಗ ದಳದವರಂತೆ ವರ್ತಿಸಿದ್ರೆ ಜನಸಾಮಾನ್ಯರು ಯಾರನ್ನ ನಂಬಬೇಕು? ಮನೆಯೊಳಗೆ ನಡೆಯುವ ಧಾರ್ಮಿಕ ಕ್ರಿಯೆಗಳಲ್ಲಿ ಹಸ್ತಕ್ಷೇಪ ಮಾಡೋದು ಸರ್ವಾಧಿಕಾರಿ ಧೋರಣೆಯ ಲಕ್ಷಣ. ಆದಿತ್ಯನಾಥ್ ನೇತೃತ್ವದ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಸುಧಾರಿಸಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಶಾಂತಿಯಿಂದ ಇರೋರನ್ನ ಹಿಂಸಿಸೋದೇ ಕಾನೂನು ಸುವ್ಯವಸ್ಥೆಯೇ? ಸಮಾಜದ ಶಾಂತಿ ಕದಡುವವರು ರಸ್ತೆಯಲ್ಲಿ ರಾಜಾರೋಷವಾಗಿ ಓಡಾಡುತ್ತಿದ್ದರೆ ಮನೆಯೊಳಗೆ ಆರಾಧನೆ ಮಾಡೋರು ಜೈಲು ಪಾಲಾಗುತ್ತಿದ್ದಾರೆ. ಬರೇಲಿಯ ಈ ಘಟನೆ ಇಡೀ ದೇಶಕ್ಕೆ ಒಂದು ಎಚ್ಚರಿಕೆಯ ಗಂಟೆ. ಇಂದು ಒಂದು ಸಮುದಾಯದ ಮನೆಯೊಳಗಿನ ಪ್ರಾರ್ಥನೆಗೆ ನಿರ್ಬಂಧ ಹೇರಲಾಗಿದೆ. ನಾಳೆ ಇದು ಎಲ್ಲರಿಗೂ ಅನ್ವಯಿಸಬಹುದು. ಪ್ರಜಾಪ್ರಭುತ್ವದ ಅಡಿಪಾಯವೇ ವೈವಿಧ್ಯತೆ ಮತ್ತು ಸಹಿಷ್ಣುತೆ. ಪೊಲೀಸರು ಕೇವಲ ಅಧಿಕಾರದಲ್ಲಿರುವವರ ಕೈಗೊಂಬೆಗಳಾಗದೆ ಸಂವಿಧಾನದ ರಕ್ಷಕರಾಗಿ ಕೆಲಸ ಮಾಡಬೇಕು. ನ್ಯಾಯಾಲಯಗಳು ಇಂತಹ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಅನಗತ್ಯವಾಗಿ ಅಮಾಯಕರನ್ನ ಪೀಡಿಸುವ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಮೌನವಾಗಿ ಪ್ರಾರ್ಥನೆ ಮಾಡುವವನಿಗಿಂತ ಆ ಪ್ರಾರ್ಥನೆಯನ್ನ ವಿಡಿಯೋ ಮಾಡಿ ಅದಕ್ಕೆ ಏನೇನೋ ಬರೆದು ದ್ವೇಷ ಹರಡುವವನು ಸಮಾಜಕ್ಕೆ ಹೆಚ್ಚು ಅಪಾಯಕಾರಿ ಎಂಬ ಸತ್ಯವನ್ನ ನಾವು ಅರಿಯಬೇಕಿದೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಸಾಮಾಜಿಕ ಮಾಧ್ಯಮಗಳ ವಿಚಾರಣೆ ಮತ್ತು ಡಿಜಿಟಲ್ ಲೋಕದ ತರಾತುರಿಯ ತೀರ್ಪುಗಳು ಹೇಗೆ ಒಬ್ಬ ವ್ಯಕ್ತಿಯ ಬದುಕನ್ನೇ ಬಲಿ ಪಡೆಯಬಹುದು ಅನ್ನೋದಕ್ಕೆ ಕೇರಳದ ಕೋಝಿಕೋಡ್ನಲ್ಲಿ ನಡೆದ ಘಟನೆಯೊಂದು ಸಾಕ್ಷಿಯಾಗಿದೆ. ಬಸ್ಸಿನಲ್ಲಿ ಮಹಿಳೆಯೊಬ್ಬರೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ ಎಂಬ ಆರೋಪದ ವಿಡಿಯೋ ಇನ್ಸ್ಟಾಗ್ರಾಂನಲ್ಲಿ ವೈರಲ್ ಆದ ಬೆನ್ನಲ್ಲೇ ತೀವ್ರ ಮಾನಸಿಕ ಒತ್ತಡಕ್ಕೆ ಒಳಗಾದ 42 ವರ್ಷ ವಯಸ್ಸಿನ ದೀಪಕ್ ಅನ್ನೋರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೋಝಿಕೋಡ್ನ ಗೋವಿಂದಪುರ ನಿವಾಸಿ ದೀಪಕ್ ಅವರು ವಸ್ತ್ರ ವ್ಯಾಪಾರ ಮಳಿಗೆಯೊಂದರಲ್ಲಿ ಸೇಲ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ರು. ಶುಕ್ರವಾರ ಕೆಲಸದ ನಿಮಿತ್ತ ಅವರು ಕೋಝಿಕೋಡ್ನಿಂದ ಕಣ್ಣೂರಿಗೆ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಿದ್ರು. ಈ ವೇಳೆ ಪಯ್ಯನ್ನೂರು ಎಂಬಲ್ಲಿ ಬಸ್ಸಿನಲ್ಲಿ ಸಹ ಪ್ರಯಾಣಿಕರಾಗಿದ್ದ ಮಹಿಳೆಯೊಬ್ಬರು ದೀಪಕ್ ಅವರು ತಮ್ಮನ್ನ ಉದ್ದೇಶಪೂರ್ವಕವಾಗಿ ಮುಟ್ಟಿದ್ದಾರೆ ಮತ್ತು ಅನುಚಿತವಾಗಿ ವರ್ತಿಸಿದ್ದಾರೆ ಅಂತ ಆರೋಪಿಸಿ ವಿಡಿಯೋ ಚಿತ್ರೀಕರಿಸಿದ್ರು. ಈ ವಿಡಿಯೋವನ್ನ ಅವರು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ರು. ವಿಡಿಯೋ ಕೂಡಲೇ ವೈರಲ್ ಆಗಿತ್ತು. ಲಕ್ಷಗಟ್ಟಲೆ ವ್ಯೂಸ್ ಮತ್ತು ಪ್ರತಿಕ್ರಿಯೆ ಬಂದಿತ್ತು. ಈ ಕುರಿತು ವಿವರವಾಗಿ ವರದಿ ಮಾಡಿರುವ ಮೀಡಿಯಾ ಒನ್ ಸುದ್ದಿ ಸಂಸ್ಥೆ ಘಟನೆಯ ನಂತರದ ಆಘಾತಕಾರಿ ಬೆಳವಣಿಗೆಗಳನ್ನ ಜನರ ಮುಂದೆ ಇಟ್ಟಿದೆ. ಮೀಡಿಯಾ ಒನ್ ಜೊತೆ ಮಾತಾಡಿದ ದೀಪಕ್ ಅವರ ಸಂಬಂಧಿಕರು ಮತ್ತು ಸ್ನೇಹಿತರು, ದೀಪಕ್ ಅಂತಹ ಸ್ವಭಾವದ ವ್ಯಕ್ತಿಯಾಗಿರ್ಲಿಲ್ಲ, ಅವರು ಎಂದೂ ಮಹಿಳೆಯರೊಂದಿಗೆ ಅಸಭ್ಯವಾಗಿ ವರ್ತಿಸಿದವರಲ್ಲ ಅಂತ ಕಣ್ಣೀರಿಟ್ಟಿದ್ದಾರೆ.
മോൻ്റെ ക്ലോസ് ഫ്രണ്ടാണ് ഇവനൊക്കെ. ഇവനൊക്കെ അങ്ങനെ ഇതായിരുന്നു. നാല് നാല് ഫ്രണ്ട്സാ.
ഒരു വേണ്ടാതിരത്തിലേക്ക് പോണ, ഒരു അനാവശ്യത്തിലേക്ക് പോണ ഒരാളല്ല. ഓനങ്ങനെ ഒരു സാഹചര്യത്തിൽ കണ്ടെന്ന് പറഞ്ഞപ്പോ സഹിക്കാൻ പറ്റുന്നില്ല.
എന്നിട്ട് മോൻ അങ്ങനെ വളർത്തണ. എവിടെ പോയാലും ഫോണിൽ കൂടെ മമ്മി എന്തുണ്ട് ഏതുണ്ട്, പപ്പ ഷോപ്പിൽ പോയാൽ മമ്മി ഒറ്റയ്ക്കാണെങ്കിൽ അടുത്ത വീട്ടിൽ വരെ പോയി കാരണം ഒറ്റയ്ക്ക് ഇരിക്കണ്ട, അല്ലെങ്കിൽ അമ്പലത്തിൽ പോയി ഇരിക്കുന്ന അറിയും. അങ്ങനെ പറയണം. ഇതാ നേരെ വയ്യുണ്ടെങ്കിൽ അപ്പം പറയും, അപ്പം മമ്മി ഇപ്പം ഞാൻ വരും. എന്നിട്ട് മോൻ വന്നിട്ട് വണ്ടി എടുത്ത് കൊണ്ടുപോയ. അങ്ങനെ ഇതാ വളർത്തണ കുട്ടിയാ.
ವಿಡಿಯೋ ವೈರಲ್ ಆದ ಬಳಿಕ ದೀಪಕ್ ತೀವ್ರ ನೊಂದಿದ್ರು. ಮೀಡಿಯಾ ಒನ್ ವರದಿಯಲ್ಲಿ ಉಲ್ಲೇಖವಾಗಿರುವಂತೆ ದೀಪಕ್ ಅವರ ಸ್ನೇಹಿತರು ಈ ವಿಡಿಯೋ ಬಗ್ಗೆ ಮಾತಾಡ್ತಾ, ದೀಪಕ್ ತುಂಬಾ ಸುಸ್ತಾಗಿದ್ರು ಮತ್ತು ಬಸ್ಸಲ್ಲಿ ಕೈಯಲ್ಲಿ ಬ್ಯಾಗ್ ಹಿಡಿದು ನಿಂತಿದ್ರು. ಅವರ ಅರಿವಿಲ್ಲದೇನೆ ಅಥವಾ ಆಕಸ್ಮಿಕವಾಗಿ ಸ್ಪರ್ಶ ಆಗಿರ್ಬೋದು, ಆದ್ರೆ ಅದನ್ನ ಲೈಂಗಿಕ ದೌರ್ಜನ್ಯ ಅನ್ನುವಂತೆ ಬಿಂಬಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೇವಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಫಾಲೋವರ್ಸ್ ಮತ್ತು ರೀಚ್ ಅನ್ನು ಹೆಚ್ಚಿಸಿಕೊಳ್ಳೋಕೆ ಇಂತಹ ವಿಡಿಯೋಗಳನ್ನ ಮಾಡುವುದು ಒಂದು ಟ್ರೆಂಡ್ ಆಗ್ಬಿಟ್ಟಿದೆ ಅಂತ ದೀಪಕ್ ಅವರ ಕುಟುಂಬಸ್ಥರು ಅಳಲು ತೋಡ್ಕೊಂಡಿದ್ದಾರೆ. ಆ ಮಹಿಳೆ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿದ್ದು ಕೇವಲ ಪ್ರಚಾರಕ್ಕಾಗಿ ಹೀಗೆ ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಶನಿವಾರ ರಾತ್ರಿ ಇಡೀ ಅತೀವ ಮಾನಸಿಕ ಒತ್ತಡದಲ್ಲಿದ್ದ ದೀಪಕ್ ರವಿವಾರ ಮುಂಜಾನೆ ಸುಮಾರು 7 ಗಂಟೆಯಾದರೂ ಕೊಠಡಿಯಿಂದ ಹೊರಗೆ ಬಂದಿರಲಿಲ್ಲ. ಪೋಷಕರು ಬಾಗಿಲು ಬಡಿದ್ರೂ ಯಾವುದೇ ಪ್ರತಿಕ್ರಿಯೆ ಸಿಗದೇ ಇದ್ದಾಗ ನೆರೆಹೊರೆಯವರ ಸಹಾಯದಿಂದ ಬಾಗಿಲು ಮುರಿದು ಒಳಹೋಗಿದ್ದಾರೆ. ಈ ವೇಳೆ ದೀಪಕ್ ಫ್ಯಾನ್ಗೆ ನೇಣು ಬಿಗಿದುಕೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ.
ಮರಣೋತ್ತರ ಪರೀಕ್ಷೆಯ ವೇಳೆ ಆಸ್ಪತ್ರೆ ಬಳಿ ನೆರೆದಿದ್ದ ದೀಪಕ್ ಅವರ ಸ್ನೇಹಿತರು ಮತ್ತು ಸ್ಥಳೀಯರು ಪೊಲೀಸರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೀಡಿಯಾ ಒನ್ ಕ್ಯಾಮೆರಾ ಮುಂದೆ ಮಾತಾಡಿದ ದೀಪಕ್ ಅವರ ಸ್ನೇಹಿತರು, ನಾವು ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸಲು ಮತ್ತು ದೀಪಕ್ ವಿರುದ್ಧ ಸುಳ್ಳು ಆರೋಪ ಹೊರಿಸಿದ ಮಹಿಳೆಯ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರಲ್ಲಿ ವಿನಂತಿಸಿದ್ದೆವು. ಆದರೆ ಪೊಲೀಸರು ನಮ್ಮ ಮಾತನ್ನ ಕೇಳಿಸಿಕೊಳ್ಳುವ ವ್ಯವಧಾನವನ್ನೂ ತೋರಲಿಲ್ಲ. ಅವರು ಕನಿಷ್ಠ ನಮ್ಮ ದೂರನ್ನ ದಾಖಲಿಸಿಕೊಳ್ಳುವ ಸೌಜನ್ಯವನ್ನೂ ತೋರಿಸದೆ ಅಲ್ಲಿಂದ ಹೊರಟು ಹೋದ್ರು ಅಂತ ಆರೋಪಿಸಿದ್ದಾರೆ. ಪ್ರಾಥಮಿಕ ತನಿಖೆ ನಡೆಸುತ್ತಿರುವ ಪೊಲೀಸರು ಇದೊಂದು ಅಸ್ವಾಭಾವಿಕ ಸಾವು ಅಂತ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಬಂದ ಆರೋಪಗಳಿಂದ ಆದ ಅವಮಾನ ಸಹಿಸಲಾಗದೆ ದೀಪಕ್ ಈ ನಿರ್ಧಾರವನ್ನ ಕೈಗೊಂಡಿರಬಹುದು ಅಂತ ಶಂಕಿಸಲಾಗಿದೆ. ದೀಪಕ್ ಅವರು ತಮ್ಮ ಸಂಸ್ಥೆಯ ಕೆಲಸಕ್ಕಾಗಿ ಹೋಗಿದ್ದಾಗ ಈ ದುರ್ಘಟನೆ ಸಂಭವಿಸಿದೆ. ಅವರ ಸಾವಿನ ನಂತರ ಗೋವಿಂದಪುರದಾದ್ಯಂತ ಶೋಕದ ಛಾಯೆ ಆವರಿಸಿದೆ. ಈ ಘಟನೆಯ ಸತ್ಯಾಸತ್ಯತೆ ತಿಳಿಯದೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾಡುವ ಚಾರಿತ್ರ್ಯ ಹರಣ ಎಷ್ಟು ಅಪಾಯಕಾರಿ ಅನ್ನೋದನ್ನ ಎತ್ತಿ ತೋರಿಸಿದೆ. ನ್ಯಾಯಾಲಯ ಅಥವಾ ಪೊಲೀಸರು ತನಿಖೆ ನಡೆಸುವ ಮೊದಲೇ ಒಬ್ಬ ವ್ಯಕ್ತಿಯನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಅಪರಾಧಿಯನ್ನಾಗಿ ಬಿಂಬಿಸುವ ಪ್ರವೃತ್ತಿ ಒಂದು ಅಮಾಯಕ ಜೀವವನ್ನ ಬಲಿ ಪಡೆದಿದೆ. ಆ ಮಹಿಳೆ ದೀಪಕ್ನಿಂದ ಕಿರುಕುಳವಾಗಿದೆ ಅಂತ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಂಗೆ ಹಾಕಿರುವ ವಿಚಾರ ಈಗ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಪ್ರತಿಯೊಂದನ್ನೂ ವಿಡಿಯೋ ಮಾಡಿ ಪ್ರಕಟಿಸುವ ಅಗತ್ಯ ಇದೆಯಾ? ಏನು ಅಂತ ಖಚಿತವಾಗುವ ಮೊದಲೇ ವಿಡಿಯೋ ಮಾಡಿ ಹಾಕಬೇಕಿತ್ತ? ಪೊಲೀಸರಿಗೆ ದೂರು ಕೊಟ್ಟು ವಿಚಾರಣೆ ನಡೆಸಬಹುದಿತ್ತು, ಅವರಿಗೆ ವಿಡಿಯೋವನ್ನ ತೋರಿಸಬಹುದಿತ್ತು. ನಿಜವಾಗಿಯೂ ಲೈಂಗಿಕ ಕಿರುಕುಳ ನಡೆದಿದ್ದು ಹೌದು ಅಂತ ಖಚಿತ ಆಗೋವರೆಗೆ ಕಾಯಬೇಕಿತ್ತು. ಬಸ್ಸಲ್ಲಿ ಕೆಲವೊಮ್ಮೆ ಆಕಸ್ಮಿಕವಾಗಿ ನಡೆಯುವ ಘಟನೆಗಳನ್ನು ಲೈಂಗಿಕ ಕಿರುಕುಳ ಅಂತ ಪ್ರಚಾರ ಮಾಡಲಾಗ್ತಿದ್ಯಾ ಎಂಬಿತ್ಯಾದಿ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಿವೆ. ದೀಪಕ್ ಅವರ ನಿರಪರಾಧಿತ್ವವನ್ನ ಸಾಬೀತುಪಡಿಸೋಕೆ ಮತ್ತು ಅವರಿಗೆ ನ್ಯಾಯ ಕೊಡಿಸೋಕೆ ಗ್ರಾಮಸ್ಥರು ಹೋರಾಟ ಮುಂದುವರಿಸೋದಾಗಿ ತಿಳಿಸಿದ್ದಾರೆ. ಪೊಲೀಸರು ತನಿಖೆ ಮುಂದುವರಿಸಿದ್ದು, ವಿಡಿಯೋ ವೈರಲ್ ಮಾಡಿದ ಮಹಿಳೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕುತ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.